ಬಂದ ತುತ್ತು ಬಾಯಿಗೆ ಬಾರದು ವಿಜಯನಗರ ಜಿಲ್ಲೆಯಾಗೆ ಇಷ್ಟು ವರ್ಷಗಳೇ ಗತಿಸಿ ಹೋದರೂ ಕೂಡ ಕೆಲವು ಸರಿ ಹೋಗದ ಲೋಪದೋಷಗಳ ಫಲವಾಗಿ ಹಾಗೂ ಕೆಲವು ಸಿಬ್ಬಂದಿಯವರ ತಪ್ಪಿನಿಂದಾಗಿ ಸರ್ಕಾರ ಜಾರಿ ತಂದಿರುವಂತಹ ಹಲವು ಸೌಕರ್ಯಗಳು ಹಲವಾರರಿಗೆ ತಲುಪುವಲ್ಲಿ ವಿಫಲವಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತ ಎಂಬಂತಾಗಿದೆ ಕೋಳಗಿ ತಾಲೂಕಿನಲ್ಲಿ ಇಂತಹ ನೂರಾರು ನಿದರ್ಶನಗಳಿದ್ದು ತಾವು ಅರಿದ್ರು ಕೂಡ ಸರ್ಕಾರದ ಸೌಕರ್ಯಗಳನ್ನು ಹೊಂದಲಾಗದೆ ನಿತ್ಯವೂ ಕೂಡ ತಾಲೂಕಾಡಳಿತ ಸೌಧಕ್ಕೆ ಅಲೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಸೌಕರ್ಯ ವಂಚಿತ ಫಲಾನುಭವಿಗಳು ಹತ್ತಾರು ಮಂದಿ ಸಿಗ್ತಾರೆ ಇದಕ್ಕೆ ಕೂಡ್ಗಿ ಪಟ್ಟಣದ ವಾಲ್ಮೀಕಿ ಸಮುದಾಯದ ಹೋರಾಟಗಾರ ಉಚ್ಚೇನಹಳ್ಳಿ ಪಂಪಾಪತಿ ತಂದೆ ಉಚ್ಚೇನಹಳ್ಳಿಯ ಪರಸಪ್ಪನವರು ಜೀವಂತ ಸಾಕ್ಷಿಯಾಗಿ ದೊರಕಿದ್ದಾರೆ ಸಾಕಷ್ಟು ಸರ್ಕಾರದ ಯೋಜನೆಗಳನ್ನು ಜಾರಿ ಆದರೂ ಕೂಡ ಅವುಗಳನ್ನು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪಿಸಬೇಕಾಗಿರುವುದು ಸ್ಥಳೀಯ ಆಡಳಿತದ ಕರ್ತವ್ಯವಾಗಿದೆ ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಶತಾಯ ಗತಾಯ ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರ್ತಾರೆ ಹಲವು ಹಗಲು ರಾತ್ರಿ ಎನ್ನದೆ ಜವಾಬ್ದಾರಿಗಳನ್ನ ಅರಿತು ಕರ್ತವ್ಯ ನಿಷ್ಠೆಯಿಂದ ಶ್ರಮಿಸ್ತಿರ್ತಾರೆ ಆದರೆ ಅವರ ವ್ಯಾಪ್ತಿಯ ಬೆರಳಿಕೆಯಷ್ಟು ಸಿಬ್ಬಂದಿಯವರು ಮಾತ್ರ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಮಾಡುವಂತ ಅಚಾತುರ್ಯದಿಂದಾಗಿ ಅರ್ಹ ಫಲಾನುಭವಿಗಳು ಸೌಕರ್ಯ ವಂಚಿತರಾಗಿ ಪರದಾಡುವಂತಹ ದುಸ್ಥಿತಿ ನಿರ್ಮಾಣವಾಗಬಹುದಾಗಿದೆ ಮತದಾನ ಗುರುತಿನ ಚೀಟಿ ಹಾಗೂ ಆಧಾರ್ ಕಾರ್ಡ್ನಲ್ಲಾಗಿರುವಂತಹ ವ್ಯತ್ಯಾಸದ ಕಾರಣದಿಂದಾಗಿ ದಾಖಲಾತಿನಲ್ಲಿ ಹೊಂದಾಣಿಕೆಯಾಗದ ಕಾರಣ ಸೌಲಭ್ಯಗಳು ದೊರಕ್ತಾ ಇಲ್ಲ ಬದಲಿಗೆ ಯಾವುದೇ ಸೌಲಭ್ಯಗಳಿಗಾಗಿ ಅರ್ಜಿ ಸಲ್ಲಿಸಿ ಅದರೊಂದಿಗೆ ದಾಖಲಾತುಗಳನ್ನ ಲಗತ್ತಿಸಿದಾಗ ತಿರಸ್ಕಾರಗೊಂಡು ಸೌಲಭ್ಯ ವಂಚಿತರಾಗ್ತಾ ಇದ್ದಾರೆ ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು ಅರ್ಜಿ ಸಲ್ಲಿಸುವಾಗ ಆದ ಲೋಪದೋಷದಿಂದಾಗಿ ಅಗತ್ಯ ಸೌಕರ್ಯಗಳಿಂದ ವಂಚಿತರಾಗ್ತಾ ಇರುವುದು ಬೇಸರದ ಅಸಂಗತಿಯಾಗಿದೆ ಕಾರಣ ಇಲಾಖೆಗಳಲ್ಲಿ ಕರ್ತವ್ಯದಲ್ಲಿರುವಂತಹ ಕಂಪ್ಯೂಟರ್ ಆಪರೇಟರ್ಗಳು ಹಾಗೂ ಖಾಸಗಿ ಕಂಪ್ಯೂಟರ್ ಶಾಪ್ನವರು ಮುಖ್ಯವಾಗಿ ಮತದಾನ ಗುರುತಿನ ಚೀಟಿ ಹಾಗೂ ಆಧಾರ್ ಕಾರ್ಡ್ಗೆ ಅರ್ಜಿ ತುಂಬುವವರು ತಮ್ಮ ಕರ್ತವ್ಯದ ಸಂದರ್ಭಗಳಲ್ಲಿ ತೀವ್ರ ಎಚ್ಚರಿಕೆಯಿಂದ ತುಂಬಾ ಜವಾಬ್ದಾರಿಯುತವಾಗಿ ಅರ್ಜಿ ತುಂಬಬೇಕಾಗುತ್ತದೆ ಅರ್ಜಿ ತುಂಬಿದ ನಂತರವೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಲ್ಲಿ ತುಂಬಿದ ಅರ್ಜಿ ಮಾದರಿಯನ್ನು ಪುನಃ ಪರಿಶೀಲಿಸಬೇಕು ಸ್ವಲ್ಪ ಸಮಯ ಪಡೆದುಕೊಂಡು ಕೂಲಂಕುಷವಾಗಿ ಪರಿಶೀಲಿಸಿ ಸರಿಯಾಗಿರುವುದನ್ನ ಖಾತ್ರಿಪಡಿಸಿಕೊಳ್ಳಬೇಕು ನಲ್ಲಿ ನಮೂದಿಸಿರುವ ಮಾಹಿತಿ ದಾಖಲು ಸಲ್ಲಿಸಿರುವಂತಹ ಅರ್ಜಿಗಳನ್ನ ಪರಾಮರ್ಶಿದ ನಂತರವಷ್ಟೇ ನಲ್ಲಿ ಸಲ್ಲಿಕೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕು ಅಂತ ತಿಳಿಸಿದ್ರು ಸರ್ ಇದು ಹೊಲ ಹೊಲಕ್ಕೆ ನನ್ನ ಹೊಲಕ್ ದಾರಿ ಬಿಡಿಸ್ಕೊಡ್ರಿ ಅಂತ ಅರ್ಜಿ ಸರ್ ಇದು ಫಸ್ಟ್ ಅರ್ಜಿ ಕೊಟ್ಟಿದ್ವಿ ಇದು ಎಷ್ಟೇ ಕೊಟ್ಟಿದ್ವಿ ಅಂದ್ರೆ ಇಪ್ಪತ್ತಾರು ಆರು ಕೊಟ್ಟಿದ್ವಿ ಸರ್ ಈಗ ಹೊಲಕ್ ದಾರಿ ಬಿಡಿಸ್ಕೊಡ್ರಿ ನಮ್ಗೆ ಹೊಲಕ್ ದಾರಿ ಇಲ್ಲ ಈ ದಾರಿನ ನಮ್ಗೆ ಹಳ್ಳ ಮಾಡಿ ಈ ಸರನ್ನ ಬರ್ತಕ್ಕ ದಾರಿ ಬಿಡಿಸ್ಕೊಡ್ರಿ ಅಂತ ಕೇಳಿದಾಗ ಇದಲ್ತಿ ಈ ಹೊಲಕ್ಕೆ ದಾರಿ ಅಂದ್ರೆ ಹಿಂಬಾಲ ಕೊಡಕಾಗತ್ತೆ ಯಾಕಂದ್ರೆ ಈ ಹೊಲದ ಮೇಲೆ ದಾರಿ ಹಾದು ಹೋಗಿಲ್ಲ ಅಂತಂದು ಸರ್ವರ್ ಹೇಳಿದಾಗ ಆಯ್ತು ಸರ್ ಇದಕ್ಕೆ ಇದನ್ನ ಹಾಕಿದ್ವಿ ಮತ್ತೆ ಅಪ್ಲಿಕೇಶನ್ ಬರ್ದಿ ಇದನ್ನ ಹಾಕಿದ್ರು ಸರ್ ಸರ್ ಹಾಂ ಸರ್ ಇದು ಯಾವಾಗ ಕೊಟ್ಟಿವಂದರೆ ಇಪ್ಪ ಹತ್ತೊಂಬತ್ತನೇ ತಾರೀಕಿಗೆ ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿರ ಸರ್ ಇದನ್ನು ಇದು ಕೊಟ್ಟಿರ್ತಕ್ಕಂಥ ಸಂದರ್ಭದಾಗ ನಾನು ಸರ್ವೇರನ್ನು ವಿಚಾರಿಸ್ತಾರೆ ಯಾಕೆ ಸರ್ ರೈತರಿಗೆ ಈಗ ಗೊಬ್ಬರ ಹೋಗ್ಬೇಕಂದ್ರೆ ಒಂದೂವರೆ ಕಿಲೋಮೀಟ್ರ್ ದೂರ ಹೋಗ್ಬೇಕಾಗುತ್ತೆ ಒಂದೂವರೆ ಕಿಲೋಮೀಟರ್ ದೂರ ಹೋಗ್ಬೇಕಾಗತ್ತೆ ಒಂದ್ವರೆ ಕಿಲೋಮೀಟರ್ ನಾವು ಒಂದು ಗೊಬ್ಬರ ಹೋಗೋಕ್ಕಾಗಲ್ಲ ಅಲ್ಲಿರೋ ಫಲ ಕೊಯ್ಸೋಕ್ಕೂ ಆಗಲ್ಲ ಮತ್ತೆ ಏನಾದರೂ ಅಲ್ಲಿ ಕೆಲಸ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತೆ ಸರ್ ದಯವಿಟ್ಟು ನಮಗೆ ದಾರಿ ಬಿಡಿಸ್ಕೊಡ್ರಿ ಅಂತಂದು ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ಮಾತಾಡಿದೀವಿ ಮತ್ತೆ ಇದು ಗ್ರಾಮ ನಕ್ಷೆ ಕೂಡ ಹಾಕಿದ್ದೀನಿ ಸರ್ ನಾನು ಅಂತ ನೋಡ್ರಿ ಚೆಕ್ ಮಾಡಿ ಗ್ರಾಮ ನಕ್ಷೆದನ್ನ ಹಾಕಿದಿನಿ ಅವ್ರು ಏನಕ್ಕೆ ಬರ್ತಿಲ್ಲ ನಮಗೆ ಅಂತ ಗೊತ್ತಿಲ್ಲ ಯಾಕಂದ್ರೆ ರೈತರ ಸಮಸ್ಯೆ ಬಗೆಹರಿಸಿ ಕೊಟ್ಟು ನೀವೆಲ್ಲ ಮನಿ ಕೊಟ್ಟು ಸರ್ ಅದೇ ಒಂದು ಇಪ್ಪತ್ತಾರನೇ ತಾರೀಕು ಕೊಟ್ಟಿದ್ರಿ ಸರ್ ಒಂದು ಒಂದ್ ಇಪ್ಪತ್ತಾರನೇ ತಾರೀಕು ಆರನೇ ತಿಂಗಳ ಕೊಟ್ಟಿದ್ವಿ ಇದ್ರದ್ದು ಏನು ಉತ್ತರನೇ ಕೊಟ್ಟಿಲ್ಲವ್ರ ಇದ್ರದ್ದು ಸರ್ವೇರ್ ಹತ್ರ ಹಿಂಬಾರ ಕೊಡ್ತೀವಿ ಅಂತ ಇಂ ಕೊಡಲಿಲ್ಲ ಕೊಡ್ಲಿಲ್ಲ ಹೋಗ್ಬಿಡ್ರಿ ಸರ್ ಹಿಂಬಾರ ಕೊಟ್ಟು ಹಿಂಬಾರ ಕೊಡೋದೇನು ಕೊಡ್ಲಿದೇನು ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ರಿ ಸರ್ ಈ ಸರ ನಂಬರ್ ಎಲ್ಲ ಸಂಬಂಧಪಟ್ಟಂಗೆ ಹಾಕಿದ್ವಿ ಆದ್ರೂನು ಇವತ್ತಿಗೆ ಸರ್ವೇರ್ ನಾವ್ ಹದಿನೈದನೇ ತಾರೀಕು ಮೇಲ್ಪಟ್ಟ ಬರ್ತೀವಿ ನಾವು ಸ್ಮಶಾನ ಸರ್ವೆ ಐತೆ ಆ ಸರ್ವೆ ಐತೆ ಅಂತ ಹೇಳ್ತಿದಾರೆ ಇದನ್ನ ನಾವಿನ್ನ ರೈತರು ಯಾಕಂದ್ರೆ ಒಂದ್ ಹೊಲ ಬೆಳಿಬೇಕು ಬಿತ್ತಬೇಕಂದ್ರೆ ಬಂಡವಾಳ ಹಾಕಿರ್ತೀವಿ ನಾವು ರೈತರು ಬಂಡವಾಳ ಹಾಕಿರ್ತೀವಿ ಆ ಎಷ್ಟೋ ಸಾವಿರಗಳು ಕೊಟ್ಟು ಈ ಗೊಬ್ಬರನೂ ಈರೇನು ಸಿಗುತ್ತಿಲ್ಲ ಸರ್ ಅದ್ರಲ್ಲಿ ಹೊಲಗಳಿಗೆ ಏನಾದ್ರು ಎಲ್ಲ ಸಗಣಿ ಗೊಬ್ಬರ ಏನಾದ್ರು ಚೀಲುಗಳ ತುಂಬಿಕೊಂಡು ಆಸೆಯಿಂದ ಹೋಗಿ ಆ ಬಡ್ಡಿ ಬಡ್ಡಿಗೇನ ಇಡ್ಬೇಕಪ್ಪ ಅಂತಂದ್ರೆ ಆ ದಾರಿ ಇಲ್ಲದ ಮೇಲೆ ಎಲ್ಲಿನ ಎಲ್ಲಿಂದ ಹೋಗ್ಬೇಕು ಸರ್ ಒಂದು ಬೈಕ್ ಎಲ್ಲ ನಡ್ಕೊಂಡು ಹೋಗೋದಾಗ್ತಿಲ್ಲ ಸರ್ ಆ ಕೆರೆ ಏನೋ ಕೋಡಿ ಬಿದ್ಬಿಟ್ರೆ ಸರ್ ಬಿಬಿ ತಾಂಡ ರೋಡ್ ಸರ್ ಬಿಬಿ ತಾಂಡ ಬಿ ಬಿಬಿ ತಾಂಡ ರೋಡ್ ಈ ಎನ್ ವೈ ಗೋಪಾಲಕೃಷ್ಣ ನಗರ ಆಯ್ತಲ್ಲ ಸರ್ ಅಲ್ಲಿಂದ ಹಾದು ಹೋಗ್ಬೇಕು ಅಲ್ಲಿಂದ ಹಾದು ಹೋಗ್ಬೇಕಂದ್ರೆ ದಾರಿನ ಹಳ್ಳಾಗಿದೆ ಸರ್ ಅದು ಹಳ್ಳ ಆಗಿದೆ ಹಳ್ಳಾಗಿದೆ ಕೋಡಿ ಬಿದ್ರೆ ಸರ್ ನಿಮ್ಗೆ ಗೊತ್ತಿರಬಹುದು ನೀವೆಲ್ಲ ಮಧ್ಯಮದಾರ ಮಧ್ಯಮದವರೆಲ್ಲ ಲೋಕಲ್ ಇರ್ತಾರೆ ನಿಮ್ಗೆಲ್ಲ ಗೊತ್ತಿರಬಹುದು ಇದು ಕೆರೆ ಸರ್ ಇದು ಇದು ಅದು ಇದು ಕೆರೆ ಸರ್ ಇದು ಈ ಕೆರೆಯಿಂದನೇ ದಾರಿ ಬರ್ಬೇಕು ಇಲ್ಲಿಂದನೇ ದಾರಿ ಬರ್ಬೇಕು ಇಲ್ಲಿಂದ ನಮ್ಗೆ ಇದು ಇಲ್ಲ ಹಳ್ಳ ಮಾಡಿಬಿಟರ್ ಸರ್ ಹಳ್ಳನ ಹಳ್ಳನ ಅಲ್ಲಿ ಮುಚ್ಚಾಕಿ ಆ ದಾರಿನೇ ಹಳ್ಳ ಮಾಡ್ಕೊಂಬಿಟ್ಟಾರೆ ಇಲ್ಲಿಂದ ನಮ್ಗೆ ಇಲ್ಲಿಗೆ ದಾರಿ ಬೇಕು ಸರ್ ಇಲ್ಲಿ ಇಲ್ಲಿಗ್ ದಾರಿ ಬೇಕು ಇಲ್ಲಿಂದ ಇಲ್ಲಿಗೆ ದಾರಿ ಬೇಕು ಸರ್ ಈ ದಾರಿ ಬಿಡಿಸ್ಕೊಡ್ರಿ ಅಂತಂದ್ರೆ ನಾವ್ ಬಿಡಿಸ್ಕೊಡ್ತೀವಿ ಯಾರೇ ಇರ್ಲಿ ನಾವು ಮಾತಾಡ್ತೀವಿ ಅಂತ ಮೇಡಮ್ ಅವರು ಹೇಳಿದ್ರು ಇವತ್ತಿಗಾದ್ರು ಮೇಡಮ್ ಅವ್ರ ಇದ್ರ ಕಡೆಗೆ ತಲೆ ಆಗಿ ಹೋಗ್ತಿಲ್ಲ ಅಲ್ಲಿ ಕೂಡ ಯಾಕಂದ್ರೆ ಸುಮಾರು ವರ್ಷಗಳಿಂದ ಕೂಡ ಒಂದು ಬೈಕ್ ಕೂಡ ಅಡ್ಡಾಡಕ್ ಆಗ್ತಿಲ್ಲ ಎಲ್ಲ ಗಿಡಗಳು ಗಂಟೆಗಳು ಬೆಳೆದು ದೊಡ್ಡ ದೊಡ್ಡ ಮರಗಳು ಎಷ್ಟು ರೈತರು ಹೊಲಗಳಿಗೆ ಸಂಪರ್ಕ ಆಯ್ತಪ್ಪ ಅಂದ್ರೆ ಸುಮಾರು ಅಂದ್ರೆ ಒಂದು ಎರಡು ಸಾವಿರ ಎಕರೆ ಹೊಲಕ್ಕೆ ದಾರಿ ಆಗ್ಬೋದು ಸರ್ ಆಗ್ಬೋದು ಯಾಕಂದ್ರೆ ಇಲ್ಲಿಂದ ಹಳೆ ಗಂಗಲಾಪುರ ತಕ್ಕ ರೋಡ್ ಐತಿ ಸರ್ ಇದು ಇಲ್ಲಿಂದ ಹಳೆ ಗಂಗಲಾ ಎಲ್ಲ ಒತ್ತುವರೆ ಮಾಡ್ಬಿಟ್ರೆ ಸರ್ ದಾರಿಯಲ್ಲೂ ಒತ್ತುವರೆ ಮಾಡಿಬಿಟ್ರೆ ಎಲ್ಲ ತಗ್ಗುಗಳು ನಿಮಗೆ ಬೇಕಾದ್ರೆ ಸೀನ್ ಬೇಕಾದ್ರೆ ನಾನು ಕರ್ಕೊಂಡು ಹೋಗಿ ತೋರ್ಸು ತೋರಿಸ್ತೀನಿ ಗಿಡಗಳು ಬೆಳೆಬಿಟ್ಟವೆ ಗಂಟೆಗಳು ಬೆಳೆಬಿಟಾವೆ ನೀರೆಲ್ಲ ಅರ್ದು ತೊಗೊಡ್ ತಗ್ಗುಗಳು ಬಿದ್ದ್ಬಿಟ್ಟವೆ ಇಷ್ಟು ಮಂದಿ ರೈತರು ಈ ಸಮಸ್ಯೆ ಇತ್ತು ಸರ್ ಎಲ್ಲ ರೈತರು ಸುಮಾರು ಅಂದ್ರೆ ಒಂದು ನೂರು ನೂರೈವತ್ತು ಮಂದಿ ರೈತರು ಇದನ್ನ ಬಗೆಹರಿಸ್ಕೊಟ್ಬಿಟ್ರೆ ಶಾಸಕರಾಗಲಿ ತಹಸೀಲ್ದಾರ್ ಮೇಡಮ್ ಅವರಾಗಲಿ ಅವ್ರಿಗೆಲ್ಲ ಋಣ ಋಣಿ ಇರ್ತೇವೆ ಸರ್ ರೈತರಲ್ಲೆನಸ್ತೆ ಸರ್ ಮೇಡಮ್ ಅವ್ರ್ ನೆನೆಸ್ತೆ ನಾವು ಯಾಕಂದ್ರೆ ಒಳ್ಳೆ ಇನ್ನ ಯುವ ಒಂದು ಪೀಳಿಗೆ ಇರ್ತಕ್ಕಂತ ತಹಸೀಲ್ದಾರ್ ಮೇಡಮ್ ಅವರು ರೈತರ ಬಗ್ಗೆ ಅವ್ರು ಬಹಳ ಕಾಳಜಿ ಐತೆ ಯಾಕಂದ್ರೆ ಅವ್ರು ಬಂದು ನಮ್ಗೆ ಬಗೆಹರಿಸ್ಕೊಡ್ಬೇಕಂತ ನಾವು ಅವ್ರಿಗೆ ಮನವಿ ಮಾಡ್ತೀವಿ ಇದನ್ನ ಬೇಗ ನಮಗೆ ಅದನ್ನ ಮಾಡಿ ಕೊಟ್ಬಿಟ್ರೆ ಅವ್ರನ್ನ ನಾವು ಕೈ ಮುಗಿದು ಬೆಳಕಿ ಸರ್ ಅಷ್ಟೇ